ಈ ಕೃಷ್ಣ ಎಂಟರ್ಪ್ರೈಸಸ್ ಅನ್ನೋದು 3 ಸಲ ಈಗ ಆಗಿರೋದು, ಹೆಚ್ಚುವರಿಯಾಗಿ ಮಾರಾಟ ಮಾಡ್ತಿರೋದು.
ಹ್ಞೂ
ಇದೇ ರೀತಿ ಎಲ್ಲ ಕಡೆಯೂ ಹೆಚ್ಚುವರಿಯಾಗಿ ಮಾರಾಟ ಆಗ್ತಾ ಇದೆ. ಯಾಕಂದರೆ ಇಲ್ಲಿ ಆನೇಕಲ್ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರು ಏನಿದ್ದಾರೆ, ಅವ್ರು ಯಾವುದೇ ಇಲಾಖೆಗಳಿಗೆ ಅವ್ರು ಭೇಟಿ ಮಾಡ್ತಾ ಇಲ್ಲ.
ನಾಳೆ ಬನ್ನಿ.
ನಮಗೇನಾಗ್ತದೆ ಅಂದರೆ, ನಾವು ಸಾರ್ವಜನಿಕರು ಮತ್ತು ರೈತರಿಂದ ಏನು ದೂರು ಬರ್ತದೋ ಆ ದೂರ ಮೇಲೆ ಅಂಗಡಿ ವಿಸಿಟ್ ಮಾಡಿದಾಗ ಹೆಚ್ಚುವರಿಯಾಗಿ ತಗೊಂತಾ ಇರೋದು ನಮಗೆ ಕಾಣಿಸ್ತಾ ಇದೆ.
ಹ್ಞೂ
ಸರ್ಕಾರಿ ಅಲ್ಲೇ ಸರ್ಜಾಪುರದಲ್ಲಿರುವಂಥ ಕೃಷಿ ಇಲಾಖೆ ಆಗಿರ್ಬೋದು, ಯಾವುದೇ ಇಲಾಖೆಗಳು ಅವರು ಅವ್ರ ಮೇಲೆ ಆಕ್ಷನ್ ತಗೊತಾ ಇಲ್ಲ. ಕಾರಣ ಏನಂತ ಗೊತ್ತಾಗ್ತಾ ಇಲ್ಲ. ಒಂದು, ಅವ್ರ ಮೇಲೆ ದೂರು ಕೊಟ್ಟಾಗ ನೀವೇನು ಪ್ರೆಷರ್ ಮಾಡ್ತೀರ ಒಂದು ಕಡೆಯಿಂದ, ಇಲ್ಲಿಂದ ಅವ್ರಿಗೆ ಲೈಸೆನ್ಸನ್ನು ರದ್ದುಪಡಿಸಿದಾಗ ರೈತರು ತೊಂದರೆ ಆಗ್ತಾ ಇದೆ, ದಯವಿಟ್ಟು ವಾಪಸ್ ತಗೊಳ್ಳಿ, ಬೇರೆ ರೀತಿಯಲ್ಲಿ ನಾವು ಮಾರಾಟ ಮಾಡೋಕ್ಕಾಗೋದಿಲ್ಲ ಅಂತ. ದಯವಿಟ್ಟು ನಾನು ನಿಮ್ಗೊಂದು ಮನವಿ ಮಾಡೋದಂದರೆ, ಹೋಬಳಿ ವೈಸಲ್ಲಿ ಪ್ರತಿ ಮಟ್ಟದಲ್ಲೂ ಒಂದೊಂದು ಕೃಷಿ ಇಲಾಖೆಗಳಿದ್ದಾವೆ, ಜಾಗನೂ ಇದೆ ಸರ್ಕಾರದ್ದು, ಗೋಡನ್ಗಳು ಇದ್ದಾವೆ ದೊಡ್ಡದಾಗಿ. ಅಲ್ಲೇ ರೈತರಿಗೆ ಆದಷ್ಟು ನೀವು ರಸಗೊಬ್ಬರಗಳನ್ನ ವಿತರಣೆ ಮಾಡಬೇಕು. ಯಾಕಂದರೆ ಇವ್ರದ್ದು ತಿಂಗಳಾಗುತ್ತೋ, 2 ತಿಂಗಳಾಗ್ತದೋ, 3 ತಿಂಗಳಾಗ್ತದೋ ಗೊತ್ತಿಲ್ಲ. ಯಾಕಂದರೆ ಮೂರನೇ ಸಲ ರದ್ದುಪಡಿಸಿದ್ರು. ಈಗಿರೋ ಏನು ಸರ್ಕಾರದ ಆದೇಶಗಳು ಕಾನೂನಿನ ಪ್ರಕಾರ ಅಗ್ರಿಕಲ್ಚರು ಏನು ಸರ್ಟಿಫಿಕೇಟೇ ಬೇಕಾಗಿರೋದ್ರಿಂದ ರಸಗೊಬ್ಬರ ಅಂಗಡಿಗಳು ತೆರೆಯೋದಕ್ಕೆ ಇದು ತೊಂದರೆ ಆಗ್ತದೆ.
ಹ್ಞೂ
ದಯವಿಟ್ಟು ನೀವು ಹೋಬಳಿ ಮಟ್ಟದಲ್ಲೇ ರಸಗೊಬ್ಬರನ ಸರ್ಕಾರದ ಮುಖಾಂತರನೇ ವಿತರಣೆ ಮಾಡಬೇಕು ಅಂತ ನಾವು ಕೇಳ್ತೀವಿ.
ಇಕ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ರಿ ಮೇಡಮ್.
ನಾನು ಮೇಡಮ್ ಮಾತಾಡ್ಬಿಟ್ಟು ಮೇಡಮ್ ಪರವಾಗಿ.
ಇದು ಮೇಡಮ್ಗೂ ಹೇಳಿ, ಮೇಡಮ್ ಹೇಳಿ ದಯವಿಟ್ಟು.
ಹ್ಞೂ ಹ್ಞೂ
ಯಾಕಂದರೆ ಯಾರೋ ಒಬ್ಬರು ಅವಿವೇಕಿಗಳು ತಪ್ಪು ಮಾಡ್ತಾರೆ, ಹಂಗಂದ್ಬಿಟ್ಟು ಕೃಷಿ ಇಲಾಖೆಯಲ್ಲಿ ನಿಮ್ಗೆ ಅಧಿಕಾರಿಗಳು ಕೆಲಸ ಮಾಡ್ಬೋದು, ರೈತರಿಗೆ ಯಾಕೆ ತೊಂದರೆ ಆಗಬೇಕು? ತಪ್ಪು ಮಾಡೋದು ಯಾರೋ ಬೇರೆಯವರು. ಈಗ ಅವರು ಬಿತ್ತನೆ ಬೇಕಾಗಿರುವಂಥ ರಸಗೊಬ್ಬರ ಸಿಕ್ಕಿಲ್ಲ ಅಂದರೆ ಅವ್ರ ಬೆಳೆ ಹಾಳಾಗೋಗ್ತದೆ.
ಹ್ಞೂ
ಈಗ ಹೆಚ್ಚುವರಿಯಾಗಿ ಅದಕ್ಕೆ ಕೆಲವರು ಏನು ಮಾಡ್ತಾರೆ ಅಂದರೆ, ಬೆಳೆ ಹಾಳಾಗೋಗ್ತದೆ ಅಂದ್ಬಿಟ್ಟು ಅವ್ರು 500 ಕೇಳಿದ್ರು ಕೊಡ್ತಾರೆ, 1000 ಕೇಳಿದ್ರು ಕೊಡ್ತಾರೆ. ಈ ವ್ಯವಸ್ಥೆ ಹೋಗ್ಬೇಕು ಅಂದರೆ ಸರ್ಕಾರದ ಕಡೆಯಿಂದನೇ ಅವ್ರಿಗೆ ವಿತರಣೆ ಆಗುವಂಥ ವ್ಯವಸ್ಥೆ ಆಗಲಿ. ನೋಡಿ,
ಅದೊಂದು ಮೇಡಮ್. ಆಮೇಲೆ ಈ BM fertiliser ಆಗಿರ್ಬೋದು, ಕೃಷ್ಣ ಎಂಟರ್ಪ್ರೈಸಸ್ ಒಂದು ಸರ್ತಿ ಅಲ್ಲ, ಇವ್ರದ್ದು ಚಾಲಿ ಆಗೋಗಿದೆ. ಇದೇ ಕೆಲಸ, ದುಡ್ಡು ಹೆಚ್ಚುವರಿ ತಗೊಳೋದೇ ಇದಾಗೋಗಿದೆ. ಅದು ಸಾಲದೆ ಇದಕ್ಕೆ ನಿಮ್ಮ ಅಧಿಕಾರಿಗಳೇ ಇದಕ್ಕೆ ಕುಮ್ಮಕ್ಕು ಒಂದು. ಸೆಕೆಂಡ್ ಬಂದು ಅಧಿಕಾರಿಗಳ ಕುಮ್ಮಕ್ಕು ನಿಮ್ಮ ಅಧಿಕಾರಿಗಳಿಂದನೇ ಆಗುತ್ತೆ. ಸ್ವಲ್ಪ ನಾವು ಕೃಷಿ ನಾವು ಏನು ರೈತರು ಅಂತ ಹೇಳ್ಕೊಂಡು ಮನವಿಗಳು ಕೊಟ್ಕೊಂಡು ತಿರ್ಗಾ ಅವ್ರು ಕೊಡ್ಸೋದು ಅದೊಂದು ಚಾಲಿ ಉಟ್ಕೊಂಡಿದ್ದೆ ಆನೇಕಲ್ ತಾಲೂಕಲ್ಲಿ.
ಫೋಟೋ ಇದೆ.
ಈಗ ಲಾಸ್ಟ್ ಟೈಮಲ್ಲಿ BM fertiliser ಆಗಿರ್ಬೋದು, ಕೃಷ್ಣ ಎಂಟರ್ಪ್ರೈಸಸ್ ಕೊಡ್ಸಿದ್ದು ಇದೇ ತರನೇ.
ಹ್ಞೂ
ನಾವು ಈ ತರ ಏನು ನಾವು ಕೃಷಿಕರು ನಮಗೆ ಕಷ್ಟ ಆಗ್ತಾ ಇದೆ ಅಂದ್ಬಿಟ್ಟು ನಾವು ಲೆಟರ್ಡಲ್ಲಿ ನಾವು ಕೊಡ್ತೀರಿ ಅಂತ ಒಂದ್ 4 ಜನ ಹೋಗಿ ಕೊಟ್ಟು ತಿರ್ಗಾ ಕೊಡ್ಸಿದ್ದು, ಅವ್ರು ತಿರ್ಗಾ ಭ್ರಷ್ಟಾಚಾರ ಮಾಡ್ತಾ ಇರೋದು ಕಣ್ಮುಂದೆ ಕಾಣಿಸ್ತಾ ಇದೆ. ಇಲ್ಲಿಗೆ ನಿಲ್ಲಬೇಕು. ಅವ್ರು ಯಾರು ಮನವಿಗಳು ಕೊಡ್ತಾರೋ ಅವ್ರಿಗೂ ನೀವು ಸರಿಯಾದ ರೀತಿಯಲ್ಲಿ ಕಾನೂನು ರೀತಿಯಲ್ಲಿ ಅವ್ರಿಗೂ ಒಂದು ಮಾತು ಹೇಳಿ ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅಂತ ಜಂಟಿ ಕಾರ್ಯದರ್ಶಿಗೆ ಹೇಳಿ, ಇಲ್ಲ ಅಂದಲ್ಲಿ ನಾವು ಮುಂದಿನ ದಿನಗಳು ಉಗ್ರವಾಗಿ ಹೋರಾಟ ಮಾಡೋದಕ್ಕೆ ತಯಾರಾಗಿ ಬರ್ತೀರಿ ಅನ್ನೋ ಹೇಳೋದಕ್ಕೆ ನಿಮ್ಗೆ ಇಷ್ಟಪಡ್ತೀನಿ ಅಂತ ಹೇಳಿ ನಮ್ಮ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಓಕೆ ಸರ್, ನಾನು ಹೇಳ್ತೀನಿ, ನಾನು ಎಲ್ಲ ಮಾತನ್ನು ಅವ್ರಿಗೆ ಕನ್ವೆ ಮಾಡಿ ಇದು ಮಾಡ್ತೀನಿ.
ಹೇಳಿ ದಯವಿಟ್ಟು ಹೇಳಿ, ರೈತರಿಗೆ ಬೆನ್ನೆಲುಬು ಅಂತ ಸರ್ಕಾರ ವಿಧಾನಸೌಧಗಳು ಬಾಯಿ ಬಡಾಯಿ ಕೊಚ್ಕೊಳೋದಲ್ಲ. ನೀವು ನಿಮ್ಗೆ ಮೇಡಮ್ 100ಗೆ ಒಬ್ಬರಿಗೆ ನಿಮ್ಗೊಂದು ಸಿಕ್ಕಿದಂಗೆ ನೀವು ರೈತರಿಗೆ ಬೆನ್ನೆಲುಬಾಗಿ ನಿಲ್ಲೋದಕ್ಕೆ ನಿಮ್ಗೊಂದು ಅಧಿಕಾರ ಇದೆ, ನಿಮಗೆ ಜಂಟಿ ನಿರ್ದೇಶಕರಿಗಾಗಿರ್ಬೋದು ಎಲ್ಲರಿಗೂ. ಹಾಗಾಗಿ ಅಧಿಕಾರಿಗಳು ತಪ್ಪು ಮಾಡಿದವ್ರಿಗೆ ಕಾನೂನು ಕ್ರಮ ಜರುಗಿಸಿ, ಅವ್ರ ಮುಖಾಂತರ ಜರುಗಿಸಿ ಅಂತ ಅವ್ರಿಗೆ ಹೇಳಿ, ದಯವಿಟ್ಟು ಆ ತಾಲೂಕು ಅಧಿಕಾರಿಗಳು ತಪ್ಪು ಮಾಡಿರೋರ ಮೇಲೆ ಜರುಗಿಸಿ, ಇಂಥ ಭ್ರಷ್ಟ ಕಡುಭ್ರಷ್ಟ ಅಂಗಡಿ ಮಾಲೀಕರು ಕೃಷ್ಣ ಎಂಟರ್ಪ್ರೈಸಸ್ ಅಂತ ಅವ್ರನ್ನ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಲ್ಲಿ ರಿನ್ಯೂವಲ್ ಮಾಡಬಾರ್ದು ಅಂತ ಒಂದು ಎಚ್ಚರಿಕೆ ಕೊಡಿ. ದಯವಿಟ್ಟು please. Thank you,
okay sir, ಹೇಳ್ತೀನಿ.
ಇದ್ರ ಬಗ್ಗೆ ಕೂಲಂಕುಷವಾಗಿ ಹಲವಾರು ಬಾರಿ ಕಂಪ್ಲೇಂಟು ಸಲ್ಲಿಸಿದ್ದೀವಿ ಮೇಡಮ್.
thank you, thank you,
ಫೇಸ್ಬುಕ್ಕಲ್ಲಿ ವಿಡಿಯೋಗಳು ಸಮೇತ ಹಾಕ್ಸಿದ್ದೀವಿ.
ಹ್ಞೂ.
ಇವರು ಕೃಷ್ಣ ಎಂಟರ್ಪ್ರೈಸಸ್ ಅವ್ರದ್ದು ಒಂದೊಂದು ಸಲಕ್ಕೆ ಹೆಚ್ಚಾಗ್ತಾನೆ ಇದೆ ಕಂಪ್ಲೇಂಟ್ಗಳು. ದಯವಿಟ್ಟು ಇದನ್ನು ಕಡಿವಾಣ ಹಾಕಬೇಕು.
ಓಕೆ.
please.
ಮುಂದಿನ ದಿನಗಳಲ್ಲಿ ನಮ್ಮ ಏನು KRS ಪಕ್ಷ ತಂಡ ಏನೈತೋ ಇವರು ಹೋರಾಟನ ಮುಂದುವರ್ಸೋ ರೀತಿಯಲ್ಲಿ ಇಟ್ಕೋಬೇಕು. ನಿಮ್ಮ ಹಂತದಲ್ಲಿ ಅದನ್ನು ಬಗೆಹರಿಸ್ಬೇಕು. Thank you.
Thank you, thank you.
Okay, ನಮಸ್ತೆ.